ಒಂದು ಪ್ರಕರಣ ಇಡೀ ದೇಶಾದ್ಯಂತ ಸಂಚಲನ ಮೂಡಿಸಿತ್ತು. ಶೆರೋನ್ ರಾಜ್ ಪ್ರಕರಣ ಅಂತಲೇ ಪ್ರಸಿದ್ಧಿಯನ್ನ ಪಡೆದಿತ್ತು. ಪ್ರಕರಣ ಏನು ಅಂದ್ರೆ, ತನ್ನ ಸ್ವಾರ್ಥಕ್ಕೋಸ್ಕರ ಪ್ರಿಯತಮೆ ಪ್ರಿಯಕರನನ್ನೇ ಸಾಯಿಸಿ ಬಿಟ್ಟಿದ್ಲು. ಅದು ಕೂಡ ಅತ್ಯಂತ ಘೋರವಾಗಿ ಸ್ಲೋ ಪಾಯ್ಸನ್ ಕೊಟ್ಟು ಬಿಟ್ಟಿದ್ಲು. ಹೀಗಾಗಿ ಆತ ಹನ್ನೊಂದು ದಿನಗಳ ಕಾಲ ಸಾವು ಬದುಕಿನ ನಡುವೆ ಹೋರಾಡಿ ಪ್ರಾಣವನ್ನ ಕಳ್ಕೊಂಡಿದ್ದ. ಅದಾದ ಬಳಿಕ ಇಡೀ ದೇಶಾದ್ಯಂತ ಒಕ್ಕೋರಲ ಕೂಗು ಕೇಳಿ ಬಂದಿತ್ತು. ಅಥವಾ ಪ್ರತಿಯೊಬ್ಬರ ಒತ್ತಾಯ ಅಂದ್ರೆ, ಸ್ವಾರ್ಥಕ್ಕೋಸ್ಕರ ಆತನ ಪ್ರಾಣವನ್ನ ತೆಗೆದಂತ ಆ ಹೆಣ್ಣು ಮಗಳನ್ನ ಹುಡುಗಿ ಎನ್ನುವ ಅನುಕಂಪವನ್ನ ತೋರಿ ಸುಮ್ಮನೆ ಇರಬಾರದು, ಅದರ ಬದಲಾಗಿ ಅತ್ಯಂತ ಗರಿಷ್ಠ ಶಿಕ್ಷೆಯನ್ನು ವಿಧಿಸಬೇಕು, ಇದು ಎಲ್ರಿಗೂ ಕೂಡ ಪಾಠ ಆಗಬೇಕು ಎನ್ನುವಂತ ಒತ್ತಾಯ ಕೇಳಿ ಬಂದಿತ್ತು. ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ನಡೆದಿತ್ತು. ಅಂತಿಮವಾಗಿ ಕೋರ್ಟ್ ತೀರ್ಪನ್ನ ಪ್ರಕಟಿಸಿತ್ತು. ಆಕೆ ಅಪರಾಧಿ ಅಂತ ಹೇಳಿ ಕೋರ್ಟ್ ತೀರ್ಪನ್ನ ಪ್ರಕಟಿಸಿತ್ತು. ಆದರೆ ಶಿಕ್ಷೆಯ ಪ್ರಮಾಣವನ್ನ ನಿಗದಿಗೊಳಿಸಿರಲಿಲ್ಲ. ಇವತ್ತು ಶಿಕ್ಷೆಯ ಪ್ರಮಾಣವನ್ನ ಪ್ರಕಟ ಮಾಡಲಾಗಿದೆ.
ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು. ನೋಡಿ, ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ, ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ.
ಐನೂರ ಎಂಬತ್ತ ಆರು ಪುಟಗಳ ಸುದೀರ್ಘವಾದಂಥ ತೀರ್ಪು. ಅದರಲ್ಲಿ ಆಕೆಯ ಶಿಕ್ಷೆ ಪ್ರಮಾಣವನ್ನು ಕೂಡ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಆಕೆ ಮಾಡಿದಂತಹ ತಪ್ಪಿಗೆ ಅತ್ಯಂತ ಗರಿಷ್ಠ ಶಿಕ್ಷೆಯಾಗಿರುವಂತಹ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಗಲ್ಲು ಶಿಕ್ಷೆಯನ್ನ ವಿಧಿಸಿದ್ ಯಾಕೆ ಅಂತಲೂ ಕೂಡ ಕೋರ್ಟ್ ಒಂದಷ್ಟು ಭಾವನಾತ್ಮಕವಾಗಿ ಕಾರಣವನ್ನ ಕೊಡ್ತಾ ಹೋಗುತ್ತೆ. ಕೋರ್ಟ್ ಹೇಳುತ್ತೆ, ಆತ ಅತಿಯಾಗಿ ಆಕೆಯನ್ನ ಪ್ರೀತಿಸ್ತಾ ಇದ್ದ, ಆದ್ರೆ ಆತನ ಪ್ರೀತಿಗೆ ಈಕೆ ಮೋಸ ಮಾಡಿಬಿಟ್ಲು ಅಥವಾ ಆತನ ನಂಬಿಕೆಯನ್ನ ಈಕೆ ಕಿತ್ಕೊಂಡ್ ಬಿಟ್ಲು ಎನ್ನುವ ರೀತಿಯಲ್ಲಿ. ಜೊತೆಗೆ ಆತ ಏನ್ ಮಾಡಿದ್ದ ಅಂದ್ರೆ, ಹನ್ನೊಂದು ದಿನಗಳ ಕಾಲ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ನಲ್ಲ, ಎಲ್ರೂ ಬಂದು ಕೇಳ್ತಾ ಇದ್ರು ನಿನ್ನ ಈ ಸ್ಥಿತಿಗೆ ಯಾರ ಕಾರಣ ಅಂತ. ಆದ್ರೆ ಆತ ಬಾಯಿ ಬಿಟ್ಟೇ ಇರ್ಲಿಲ್ಲ. ಕೊನೆಗೆ ಕುಟುಂಬಸ್ಥರು ವಿಪರೀತ ಒತ್ತಾಯಿಸಿದಾಗ, ಒಂದು ರೀತಿಯಲ್ಲಿ ಆಣೆ ಪ್ರಮಾಣ ಅಂತದೆಲ್ಲವನ್ನೂ ಕೂಡ ಮಾಡಿಸ್ಕೊಂಡಾಗ ಕೊನೆಯದಾಗಿ ಈಕೆಯ ಹೆಸರನ್ನ ಆತ ಹೇಳ್ತಾನೆ. ಜೊತೆಗೆ ಇನ್ನೊಂದು ಮಾತನ್ನ ಆತ ಹೇಳಿರ್ತಾನೆ, ದಯವಿಟ್ಟು ಆಕೆಗೆ ಶಿಕ್ಷೆ ಆಗಲೇಬಾರದು, ಇದು ನನ್ನ ಕೊನೆಯ ಕೋರಿಕೆ ಎನ್ನುವ ರೀತಿಯಲ್ಲಿ ಮರಣಶೈಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆತ ಒಂದು ವಿಚಾರವನ್ನ ಹೇಳಿರ್ತಾನೆ. ಕೋರ್ಟ್ ಅದನ್ನು ಕೂಡ ಉಲ್ಲೇಖ ಮಾಡುತ್ತೆ. ನೋಡಿ, ಆತ ಅತಿಯಾಗಿ ಪ್ರೀತಿಸಿದ್ದ ಅಷ್ಟು ಮಾತ್ರ ಅಲ್ಲ, ಈಕೆಯಿಂದ ಮೋಸ ಆಗಿದೆ ಅಂತ ಗೊತ್ತಾದಂತ ಸಂದರ್ಭದಲ್ಲೂ ಕೂಡ ಆಕೆಗೆ ಶಿಕ್ಷೆ ಆಗಬಾರದು ಅಂತ ಬಯಸಿದ್ದ. ಇದಲ್ಲವೇ ನಿಜವಾದಂತ ಪ್ರೀತಿ. ಇಂತಹ ಪ್ರೀತಿಗೆ ಮೋಸ ಮಾಡೋದಿಕ್ಕೆ ಈ ಹೆಣ್ಮಗಳಿಗೆ ಅದು ಹೇಗೆ ಮನಸ್ಸು ಬಂತು? ಈ ಕಾರಣಕ್ಕಾಗಿ ನಾವು ಅತ್ಯಂತ ಗರಿಷ್ಠ ಶಿಕ್ಷೆಯನ್ನ ವಿಧಿಸ್ತಾ ಇದ್ದೀವಿ ಅಂತ ಕೋರ್ಟ್ ಹೇಳುತ್ತೆ. ಕೋರ್ಟ್ ಇಂಥದ್ದೊಂದು ತೀರ್ಪನ್ನ ಕೊಡ್ತಾ ಇದ್ದ ಹಾಗೆ ಆತನ ಕುಟುಂಬಸ್ಥರಲ್ಲಿ ಸಹಜವಾಗಿಯೇ ಒಂದು ರೀತಿಯಲ್ಲಿ ಖುಷಿ ಮೂಡಿತ್ತು ಅಥವಾ ಒಂದು ರೀತಿಯಲ್ಲಿ ತೃಪ್ತ ಭಾವನೆ, ಕೊನೆಗೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಯ್ತಲ್ಲ ಅಂತ ಹೇಳಿ.
ಆ ಶಿಕ್ಷೆಗೆ ಒಳಗಾದಂಥ ಈಕೆ ಇವತ್ತು ನಿರ್ಭಾವುಕಳಾಗಿದ್ಲು. ಆಕೆಯ ಮುಖದಲ್ಲಿ ಯಾವುದೇ ಭಾವನೆಯೂ ಕೂಡ ಇರಲಿಲ್ಲ, ಯಾವ ಕಾರಣಕ್ಕಾಗಿಯೂ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇವತ್ತು ಕೇರಳದ ತಿರುವನಂತಪುರದ ನೆಯಂಟಿಕಂಕರ ಸೆಷನ್ಸ್ ನ್ಯಾಯಾಲಯದ ತೀರ್ಪು ಇವತ್ತು ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಏನು ಪ್ರಕರಣ, ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ, ಯಾಕಂದ್ರೆ ಒಂದಷ್ಟು ಜನರಿಗೆ ಪಾಠ ಆಗಬಹುದು ಅನ್ನೋದು ನನ್ನ ಅನಿಸಿಕೆ. ಬಂಧುಗಳೇ, ಆ ಹೆಣ್ಣು ಮಗಳ ಹೆಸರು greeshma ಅಂತ. ಆಕೆಗೆ ಆಗ ವಯಸ್ಸು ಎರಡು ಸಾವಿರದ ಇಪ್ಪತ್ತೊಂದರ ಸಂದರ್ಭದಲ್ಲಿ ಇಪ್ಪತ್ತ ಮೂರು. ಈತ ಶೆರೋನ್ ರಾಜ್ ಅಂತ ಹೇಳಿ ಈತ ಈತನ ಹೆಸರು. ಈತ ಕೇರಳದ ತಿರುವನಂತಪುರದ ಒಂದು ಭಾಗದ ಹುಡುಗ. ಈತ ರೇಡಿಯಾಲಜಿ ವಿದ್ಯಾರ್ಥಿ. ಈತ ತಮಿಳುನಾಡಿನ ಕನ್ಯಾಕುಮಾರಿಯ ಖಾಸಗಿ ಕಾಲೇಜೊಂದರಲ್ಲಿ ಈತ ಓದ್ತಾ ಇರ್ತಾನೆ. ಆಕೆ ಸಾಹಿತ್ಯದ ವಿದ್ಯಾರ್ಥಿ. ಅದು ಹೇಗೋ ಏನೋ ಅವರಿಬ್ಬರಿಗೂ ಕೂಡ ಪರಸ್ಪರ ಪರಿಚಯ ಆಗತ್ತೆ. ಪರಿಚಯ ಆದ ಬಳಿಕ ಅದು ಸ್ನೇಹಕ್ಕೆ ತಿರುಗತ್ತೆ. ಸ್ನೇಹದಿಂದ ಪ್ರೀತಿ, ಪ್ರೀತಿಯಿಂದ ಪ್ರಣಯ, ಮುಂದಿನ ಎಲ್ಲ ಹಂತಕ್ಕೂ ಕೂಡ ಹೋಗಿರುತ್ತೆ. ಇಬ್ಬರು ಕೂಡ ಮದುವೆ ಆಗುವಂತ ನಿರ್ಧಾರವನ್ನು ಕೂಡ ಮಾಡಿರ್ತಾರೆ. ಶೆರೋನ್ ರಾಜ್ ಗ್ರೀಷ್ಮಾಳನ್ನ ವಿಪರೀತವಾಗಿ ಪ್ರೀತಿಸ್ತಾ ಇರ್ತಾನೆ. ಆ ಗ್ರೀಷ್ಮಾಳ ಮನಸ್ಸಿನಲ್ಲಿ ಏನಿತ್ತು ಅಂತ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ. ಇಬ್ಬರು ಕೂಡ ಪ್ರಣಯ ಪಕ್ಷಿಗಳ ಜೊತೆಯ ರೀತಿಯಲ್ಲಿ ಓಡಾಡ್ತಿರ್ತಾರೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಹೀಗಿದ್ದಂತಹ ಸಂದರ್ಭದಲ್ಲಿ ಒಂದು ಬೆಳವಣಿಗೆ ಆಗತ್ತೆ. ಗ್ರೀಷ್ಮಾಳಿಗೆ ಒಂದು ಸಂಬಂಧ ಬರುತ್ತೆ. ಯಾರದ್ದು ಅಂದ್ರೆ ಸೇನಾಧಿಕಾರಿಯ ಸಂಬಂಧ. ಒಂದೊಳ್ಳೆ ಸಂಬಂಧ, ಒಳ್ಳೆ ಹುದ್ದೆಯಲ್ಲಿದ್ದಂತಹ ವ್ಯಕ್ತಿ, ದೇಶ ಸೇವೆಯನ್ನ ಮಾಡ್ತಿದ್ದಂತಹ ವ್ಯಕ್ತಿ, ಒಳ್ಳೆ ಆದಾಯ, ಒಳ್ಳೆ ಕುಟುಂಬ ಎಲ್ಲವೂ ಕೂಡ ಇರುತ್ತೆ. ಹೀಗೆ ಒಂದು ಸಂಬಂಧ ಬರ್ತಾ ಇದ್ದ ಹಾಗೆ ಗ್ರೀಷ್ಮಾಳ ಮನಸ್ಸು ಒಂದು ರೀತಿಯಲ್ಲಿ ಬೇರೆ ಕಡೆಗೆ ತಿರುಗೋದಿಕ್ಕೆ ಶುರು ಮಾಡಿಬಿಡುತ್ತೆ. ಜೊತೆಗೆ ಗ್ರೀಷ್ಮಾಳ ತಾಯಿ ಹಾಗೆ ಚಿಕ್ಕಪ್ಪ ಕೂಡ ಆಕೆಯ ಮನಸ್ಸನ್ನ ಕೆಡಿಸಿ ಬಿಡ್ತಾರೆ. ನೋಡು, ಒಂದು ಒಳ್ಳೆ ಸಂಬಂಧ ಬಂದಿದೆ, ಅವನು ಯಾರು ಆ ಹುಡುಗ ಶೆರೋನ್ ರಾಜ್, ಆತನ ಹಿಂದೆ ಯಾಕೆ ಹೋಗ್ತೀಯಾ, ಆತ ಯಾಕೆ ಬೇಕು, ಈ ಇಲ್ಲಿ ಮದುವೆ ಆಗ್ಬಿಟ್ರೆ ನಿನ್ ಲೈಫ್ ಸೆಟ್ಲ್ ಆಗ್ಬಿಡುತ್ತೆ ಅಂತ ಹೇಳಿ ಅಲ್ಲಿಗೆ greeshma ಕಂಪ್ಲೀಟ್ ಆಗಿ ಸೇನಾಧಿಕಾರಿಯ ಸಂಬಂಧಕ್ಕೆ ಒಪ್ಪಿಗೆಯನ್ನ ಸೂಚಿಸಿ ಬಿಡ್ತಾಳೆ. ಅದರ ನಡುವೆ ನಿಶ್ಚಿತಾರ್ಥವೂ ಕೂಡ ನಡೆದು ಹೋಗಿ ಬಿಡುತ್ತೆ. ಇಂಥದೆಲ್ಲವೂ ಕೂಡ ಆಗತ್ತೆ. ಅದಾದ ಬಳಿಕ greeshma ಯಾರೋ ಹತ್ರ ಜ್ಯೋತಿಷ್ಯವನ್ನ ಕೇಳಿದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾರಂತೆ, ನಿನ್ನ ಮೊದಲ ಗಂಡ ಸಾವನ್ನಪ್ಪಿ ಬಿಡ್ತಾರೆ ಅಂತ ಹೇಳಿ. ಅದನ್ನ ನಂಬಿದಂತ greeshma ಮತ್ತೆ ಎಂತ ಪ್ಲಾನ್ ಅನ್ನ ಮಾಡ್ಬಿಡ್ತಾಳೆ, ಮತ್ತೆ ಎಂತ ಸ್ವಾರ್ಥದ ಯೋಚನೆಯನ್ನ ಮಾಡ್ಬಿಡ್ತಾಳೆ ಅಂದ್ರೆ, ಇಲ್ಲಿ ಹೇಗೂ ಮದುವೆ ಫಿಕ್ಸ್ ಆಗಿತ್ತಲ್ಲ ಸೇನಾಧಿಕಾರಿಯ ಜೊತೆಗೆ, ಶೆರೋನ್ ರಾಜ್ಗೆ ಪಾಪ ಈ ವಿಚಾರ ಗೊತ್ತಿರ್ಲಿಲ್ಲ. ಶೆರೋನ್ ರಾಜ್ ಹತ್ರ ಬಂದು ಹೇಳ್ತಾಳೆ, ನಾವಿಬ್ರು ಮದುವೆ ಆಗ್ಬಿಡೋಣ ಅಂತೇಳಿ, ಅಂದ್ರೆ ಮೊದಲ ಗಂಡ ಸತ್ತು ಹೋಗ್ಬಿಡ್ಲಿ ಅಂತ. ಅದೇ ರೀತಿಯಾಗಿ ಶೆರೋನ್ ರಾಜ್ ಹತ್ರ ಒಂದು ಚರ್ಚಲ್ಲೋ ದೇವಸ್ಥಾನದಲ್ಲೋ ಎಲ್ಲೋ ಒಂದು ಕಡೆ ಹೋಗಿ ತಾಳಿಯನ್ನು ಕೂಡ ಈಕೆ ಕಟ್ಸ್ಕೊಂಡು ಬಿಡ್ತಾಳೆ. ಆ ಒಂದ್ ರೀತಿಯಲ್ಲಿ ಮದುವೆ ಆದ ರೀತಿಯಲ್ಲಿ ಆಗ ಹೋಗ್ಬಿಡತ್ತೆ. ಇಷ್ಟೆಲ್ಲ ಆದ್ಮೇಲೆ ಈಕೆ ನಿಧಾನಕ್ಕೆ ತನ್ನ ವರಸೆಯನ್ನ ಬದಲಿಸೋಕೆ ಶುರು ಮಾಡ್ಕೊಂಡು ಬಿಡ್ತಾಳೆ. ಶೆರೋನ್ ರಾಜ್ಗೆ ಹೇಳ್ತಾಳೆ ಆಕೆ, ದಯವಿಟ್ಟು ನನ್ನನ್ನ ಬಿಟ್ಟು ಬಿಡು, ನನ್ನನ್ನ ಮದುವೆ ಆದಂತವ್ರು ಸಾಯ್ತಾರೆ ಎನ್ನುವ ರೀತಿಯಲ್ಲಿ ಜ್ಯೋತಿಷಿ ಹೇಳಿದ್ದಾರೆ, ಹೀಗಾಗಿ ನೀ ನನ್ನಿಂದ ದೂರ ಹೋಗೋದು ಉತ್ತಮ, ನೀ ನನ್ನಿಂದ ದೂರ ಹೋಗಲೇಬೇಕು ಅಂತ ಒತ್ತಾಯಿಸೋದಕ್ಕೆ ಶುರು ಮಾಡ್ಕೊಳ್ತಾಳೆ. ನಿರಂತರವಾಗಿ ಆತನಿಂದ ಅಂತರವನ್ನ ಕಾಪಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ತಾಳೆ. ಆದ್ರೆ ಶೆರೋನ್ ರಾಜ್ ಮಾತ್ರ ಗ್ರೀಷ್ಮಾಳನ್ನ ವಿಪರೀತವಾಗಿ ಪ್ರೀತಿಸ್ತಾ ಇದ್ದ ಕಾರಣಕ್ಕಾಗಿ ಬಿಡೋದಿಕ್ಕೆ ರೆಡಿ ಇರ್ಲೇ ಇಲ್ಲ.
ಹೀಗಿದ್ದಂತ ಸಂದರ್ಭದಲ್ಲಿ greeshma ಕೊನೆಗೊಂದು ಯೋಚನೆಯನ್ನ ಮಾಡ್ತಾಳೆ, ಈತನ ಪ್ರಾಣವನ್ನ ತೆಗೆದಾದ್ರೂ ನಾನು ಸೇನಾಧಿಕಾರಿಯ ಮದುವೆ ಆಗ್ಬಿಡ್ತೀನಿ ಅಂತ ಹೇಳಿ. ಅದೇ ರೀತಿಯಾಗಿ ಒಂದು ದಿನ ಏನ್ ಮಾಡ್ತಾಳೆ, ಜ್ಯೂಸ್ನಲ್ಲಿ ಐವತ್ತಕ್ಕೂ ಅಧಿಕ ಪ್ಯಾರಾಸಿಟಮಲ್ ಮಾತ್ರೆಯನ್ನ ಹಾಕಿ ಆತನಿಗೆ ಕೊಡ್ತಾಳೆ. ಕೊಟ್ಟಂತ ಸಂದರ್ಭದಲ್ಲಿ ಕಹಿ ಎನ್ನುವ ಕಾರಣಕ್ಕಾಗಿ ಆತ ಜ್ಯೂಸ್ ಅನ್ನ ಕುಡಿಯೋದಿಲ್ಲ, ಅದರ ಬದಲಾಗಿ ಉಗುಳ್ತಾನೆ ಶರೋನ್ ರಾಜ್. ಅದಾದ ನಂತರ ಆ ವಿಚಾರವನ್ನ ಒಂದಷ್ಟು ಜನರ ಹತ್ರಲ್ಲೂ ಕೂಡ ಶರೋನ್ ರಾಜ್ ಶೇರ್ ಮಾಡ್ಕೊಂಡಿರ್ತಾನೆ. ಹೀಗಾಯ್ತು ನನ್ಗೆ ಅನುಭವ, ಯಾಕೆ ಹೀಗಾಯ್ತು, ಯಾಕೆ ಜ್ಯೂಸಲ್ಲಿ ಈ ರೀತಿಯಾಗಿ ಏನೋ ಹಾಕೊಟ್ಟಿದ್ರು, ಈ ಈ ರೀತಿಯಾಗಿ ಶರೋನ್ ರಾಜ್ ಕೂಡ ಹೇಳಿರ್ತಾರೆ. ಈ ರೀತಿಯಾಗಿ ಮೊದಲು ಆತನ ಪ್ರಾಣವನ್ನ ತೆಗೆಯೋದಕ್ಕೆ ಒಮ್ಮೆ ಪ್ರಯತ್ನವನ್ನ ಪಟ್ಟಿರ್ತಾಳೆ, ಅದರ ವಿಫಲ. ಅದಾದ ಬಳಿಕ ಅದೇ ಎರಡ್ ಸಾವಿರದ ಇಪ್ಪತ್ತ ಎರಡನೇ ಇಸುವಿಯಲ್ಲಿಯೇ ಮತ್ತೊಮ್ಮೆ ತನ್ನೂರಿನ ತನ್ನ ಮನೆಗೆ ಕರೆಸಿಕೊಳ್ತಾಳೆ ಈಕೆ. ಆ ಅಂದ್ರೆ ಬೇರೆ ಒಂದು ಆಮಿಷವನ್ನ ಒಡ್ಡಿ, ಲೈಂಗಿಕ ಕ್ರಿಯೆಯ ಆಮಿಷವನ್ನ ಒಡ್ಡಿ ಕರೆಸಿಕೊಳ್ತಾಳೆ. ಈತ ನಾವಿಬ್ರು ಹೇಗೆ ಮದುವೆ ಆಗಿದ್ದೀವಲ್ಲ, ನಾವು ಯಾವ ರೀತಿ ಬೇಕಾದ್ರೂ ಇರಬಹುದು ಎನ್ನುವ ರೀತಿಯಲ್ಲಿ ಈತ ಯೋಚನೆ ಮಾಡಿದ್ದ ಶರೋನ್ ರಾಜ್. ಹೀಗಾಗಿ ಆತ ಹೋಗ್ತಾನೆ. ಹೋದಂತ ಸಂದರ್ಭದಲ್ಲಿ ಮನೆಯವರೆಲ್ಲರೂ ಕೂಡ ಮೊದಲೇ ಪ್ಲಾನ್ ಮಾಡಿರ್ತಾರೆ. ಅದೇ ಪ್ರಕಾರವಾಗಿ ಆಯುರ್ವೇದದ ಕಷಾಯ ಒಂದರಲ್ಲಿ, ಇದನ್ನು ಕುಡಿದ್ರೆ ನಿನ್ನ ಹೆಲ್ತ್ ಚೆನ್ನಾಗಾಗುತ್ತೆ ಅಂತ ಹೇಳಿ ಆ ಕಷಾಯ ಒಂದರಲ್ಲಿ ಸ್ಲೋ ಪಾಯ್ಸನ್ ಅನ್ನ ಹಾಕಿ ಶರೋನ್ ರಾಜ್ಗೆ ಕೊಡ್ತಾಳೆ. ಶರೋನ್ ರಾಜ್ ಅದನ್ನ ಕುಡಿತಾನೆ. ಕುಡಿತಾ ಇದ್ದ ಹಾಗೆ ಬಹು ಅಂಗಾಂಗ ವೈಫಲ್ಯ ಆಗತ್ತೆ. ತಕ್ಷಣಕ್ಕೆ ಸ್ನೇಹಿತರು ಆಸ್ಪತ್ರೆಗೆ ದಾಖಲಿಸ್ತಾರೆ. ಹೆಚ್ಚು ಕಡಿಮೆ ಹನ್ನೊಂದು ದಿನಗಳ ಕಾಲ ಆತ ನರಕವನ್ನ ಅನುಭವಿಸ್ತಾನೆ. ಒಂದು ತೊಟ್ಟು ನೀರು ಕುಡಿಯೋದಿಕ್ಕೆ ಆಗದಂತ ಪರಿಸ್ಥಿತಿ ಆತನದ್ದಾಗತ್ತೆ. ಸಾವು ಬದುಕಿನ ನಡುವಿನ ಹೋರಾಟ. ನಿರಂತರವಾಗಿ ಕುಟುಂಬದವ್ರು ಕೇಳ್ತಾರೆ, ಯಾರು ಈ ಸ್ಥಿತಿಗೆ ಕಾರಣ ಅಂತ ಆತ ಹೇಳೋದಿಲ್ಲ. ಕೊನೆಯದಾಗಿ ನೇನು ಸಾಯ್ತೀನಿ ಎನ್ನುವ ಸಂದರ್ಭದಲ್ಲಿ ಕುಟುಂಬಸ್ಥರ ಒತ್ತಾಯ ಜಾಸ್ತಿ ಆದಾಗ ಮಾತ್ರ ಗ್ರೀಷ್ಮಾಳ ಹೆಸರನ್ನ ಹೇಳ್ತಾನೆ. ಜೊತೆಗೆ ಆಕೆಗೆ ಯಾವುದೇ ಕಾರಣಕ್ಕೂ ಶಿಕ್ಷೆ ಆಗಬಾರದು ಎನ್ನುವ ರೀತಿಯಲ್ಲೂ ಕೂಡ ಆತ ಒತ್ತಾಯಿಸ್ತಾನೆ. ಒತ್ತಾಯಿಸಿ ಕೊನೆಗೆ ಆತನ ಪ್ರಾಣ ಪಕ್ಷಿ ಹೊರಟೋಗ್ಬಿಡುತ್ತೆ. ಮೊದಲಿಗೆ ಕುಟುಂಬಸ್ಥರಿಗೆ ಗೊತ್ತಿದ್ದಂತ ಕಾರಣಕ್ಕಾಗಿ ಗ್ರೀಷ್ಮಾಳ ಮೇಲೆ ಆರೋಪ ಮಾಡ್ತಾರೆ. ಪೊಲೀಸರು ಗ್ರೀಷ್ಮಾಳನ್ನ ಅರೆಸ್ಟ್ ಮಾಡ್ತಾರೆ, ವಿಚಾರಣೆ ಆರಂಭಿಸ್ತಾರೆ. greeshma ಆರಂಭದಲ್ಲಿ ಒಪ್ಕೊಳ್ಳೋದಿಲ್ಲ. ಪೊಲೀಸರು ತಮ್ಮದೇ ಆದಂತ ಶೈಲಿಯಲ್ಲಿ ವಿಚಾರಣೆ ನಡೆಸಿದಾಗ greeshma ಎಲ್ಲವನ್ನೂ ಕೂಡ ಒಪ್ಕೊಳ್ತಾಳೆ, ಹೀಗೀಗಾಯ್ತು ಹೀಗೀಗಾಯ್ತು ಅಂತ ಹೇಳಿ. ಅಂತಿಮವಾಗಿ ಆಕೆ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗುತ್ತೆ. ಜೈಲಲ್ಲಿದ್ದಾಗ ತನ್ನ ಪ್ರಾಣವನ್ನ ಕಳೆದುಕೊಳ್ಳೋಕ್ಕೂ ಕೂಡ ಆಕೆ ಪ್ರಯತ್ನವನ್ನ ಪಡ್ತಾಳೆ. ಅಂದ್ರೆ ಒಂದಷ್ಟು ಮಾಹಿತಿಯ ಪ್ರಕಾರ ಸುಮ್ಮನೆ ನಾಟಕ ಆಡಿದ್ದ ಆಕೆ ಪ್ರಕರಣದ ದಿಕ್ಕನ್ನ ತಪ್ಪಿಸೋದಿಕ್ಕೆ ಅಥವಾ ಅನುಕಂಪವನ್ನ ಗಿಟ್ಟಿಸ್ಕೊಳ್ಳೋದಿಕ್ಕೆ ಇಂಥದ್ದೊಂದು ಪ್ರಯತ್ನವನ್ನ ಮಾಡಿದ್ಲು ಅಂತ ಹೇಳಿ ಅಂಥದ್ದೆಲ್ಲವೂ ಕೂಡ ಆಗತ್ತೆ. ಅದಾದ ಬಳಿಕ ಒಂದಷ್ಟು ಕಠಿಣ ಷರತ್ತನ್ನ ವಿಧಿಸಿ ಆಕೆಗೆ ಜಾಮೀನನ್ನ ಕೊಡಲಾಗಿತ್ತು. ಕೊನೆಯದಾಗಿ ಬಹಳ ತ್ವರಿತಗತಿಯಲ್ಲಿ ವಿಚಾರಣೆ ನಡೀತಾ ಇತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಕರಣ ನಡೆದಿದ್ದು, ಈಗ ಎರಡ್ ಸಾವಿರದ ಇಪ್ಪತ್ತೈದು, ಹೆಚ್ಚು ಕಡಿಮೆ ಒಂದು ಎರಡು ಮೂರು ವರ್ಷದಲ್ಲಿ ತೀರ್ಪು ಪ್ರಕಟ ಆಯಿತು. ತುಂಬಾ ಪ್ರಕರಣ ಐದು ವರ್ಷ ಹತ್ತು ವರ್ಷ ಎಲ್ಲವೂ ಕೂಡ ಹಿಡಿಯುತ್ತೆ. ಇಲ್ಲಿ ಒಂದು ಎರಡು ಮೂರು ವರ್ಷದಲ್ಲೇ ತೀರ್ಪು ಪ್ರಕಟ ಆಗತ್ತೆ. ಪೊಲೀಸರು ಕೂಡ ಬಹಳ ಅದ್ಭುತವಾಗಿ ತನಿಖೆ ನಡೆಸಿರ್ತಾರೆ. ಪ್ರತ್ಯಕ್ಷ ಸಾಕ್ಷಿ ಇಲ್ಲದೆ ಇದ್ದರೂ ಕೂಡ ಒಂದಷ್ಟು ಸಾಂದರ್ಭಿಕ ಸಾಕ್ಷಿಯನ್ನ ಕಲೆ ಹಾಕಿ, ಹೆಚ್ಚು ಕಡಿಮೆ ನಲವತ್ತ ಎಂಟು ಸಾಂದರ್ಭಿಕ ಸಾಕ್ಷಿ ಇತ್ತಂತೆ, ಅದೆಲ್ಲವನ್ನು ಕೂಡ ಕಲೆ ಹಾಕಿ, ಜೊತೆಗೆ ಆಕೆಯ ತಪ್ಪೊಪ್ಪಿಗೆ ಕೂಡ ಇತ್ತು. ಅಂತಿಮವಾಗಿ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡಿದ್ರು. ಕೋರ್ಟ್ ಇತ್ತೀಚೆಗೆ ವಿಚಾರಣೆಯನ್ನು ಕೂಡ ಆರಂಭಿಸಿ ಆ ಚಾರ್ಜ್ ಶೀಟ್ ಆಧಾರದ ಮೇಲೆ ತೀರ್ಪನ್ನು ಕೂಡ ಪ್ರಕಟ ಮಾಡಿತ್ತು. ಅಂತಿಮವಾಗಿ ಶಿಕ್ಷೆಯ ಪ್ರಮಾಣವನ್ನ ನಿಗದಿಗೊಳಿಸಿದೆ. ಅದು ಮರಣದಂಡನೆ ಅಥವಾ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗಿದೆ.
ಅತ್ಯಂತ ಗರಿಷ್ಠವಾಗಿರುವಂತ ಶಿಕ್ಷೆ. ಆಕೆ ಮನವಿಯನ್ನ ಮಾಡ್ಕೊಂಡಿರ್ತಾಳೆ, ನಾನೋರ್ವ ಹೆಣ್ಣು ಮಗಳು, ನನಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಅಕಾಡೆಮಿಕ್ ಅಂದ್ರೆ ನಾನಿನ್ನೂ ಕೂಡ ಓದ್ತಾ ಇದ್ದೇನೆ, ಈ ಕಾರಣಕ್ಕಾಗಿ ನನಗೆ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಬೇಕು ಅಂತ ಹೇಳಿ. ಆದ್ರೆ ಕೋರ್ಟ್ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಈ ಪ್ರಕರಣ ಒಂದಷ್ಟು ಜನರಿಗೆ ಪಾಠ ಆಗಬೇಕು, ಒಂದಷ್ಟು ಜನರಿಗೆ ಎಚ್ಚರಿಕೆ ಆಗಬೇಕು, ಇನ್ನೊಂದಷ್ಟು ಮಂದಿ ಇಂಥದೊಂದು ಕೃತ್ಯವನ್ನ ಮಾಡೋಕ್ಕೂ ಮುನ್ನ ನೂರು ಬಾರಿ ಯೋಚನೆ ಮಾಡಬೇಕು ಎನ್ನುವ ರೀತಿಯಲ್ಲಿ ಕೋರ್ಟ್ ಇದೀಗ ಗಲ್ಲು ಶಿಕ್ಷೆಯನ್ನ ಪ್ರಕಟ ಮಾಡಿದೆ. ಮುಂದೆ ಆಕೆಗೆ ಫೈಟ್ ಮಾಡೋದಕ್ಕೆ ಅವಕಾಶ ಇದೆ. ಸೆಷನ್ಸ್ ಕೋರ್ಟ್ನಲ್ಲಿ ತೀರ್ಪು ಬಂತು, ಇದರ ವಿರುದ್ಧ ಮೇಲಿನ ಕೋರ್ಟ್ಗೆ ಹೋಗ್ಬೋದು, ಕೊನೆಗೆ ಸುಪ್ರೀಂ ಕೋರ್ಟ್ಗೆ ಹೋಗಕ್ಕೆ ಅವಕಾಶ ಇರುತ್ತೆ, ಕೊನೆಯದಾಗಿ ರಾಷ್ಟ್ರಪತಿಗಳ ಬಳಿಯೂ ಕೂಡ ಕ್ಷಮಾದಾನ ಅರ್ಜಿಯನ್ನ ಸಲ್ಲಿಸಬಹುದು. ಗಲ್ಲು ಶಿಕ್ಷೆ ಇರುತ್ತೆ ಅಂತಲ್ಲ, ಗಲ್ಲು ಶಿಕ್ಷೆ ಜೀವಾವಧಿ ಶಿಕ್ಷೆಗೆ ಕೂಡ ಕನ್ವರ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ತುಂಬಾ ಪ್ರಕರಣಗಳಲ್ಲಿ ಹಾಗಾಗುತ್ತೆ, ಗೊತ್ತಿಲ್ಲ ಈ ಪ್ರಕರಣದಲ್ಲಿ ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ಕೆಳ ಹಂತದ ಕೋರ್ಟಿನ ತೀರ್ಪನ್ನೇ ಮೇಲಿನ ಕೋರ್ಟ್ಗಳು ಕೂಡ ಎತ್ತಿ ಹಿಡಿಬಹುದು, ಅಥವಾ ಅದರ ವಿರುದ್ಧವಾಗಿಯೂ ಕೂಡ ಮೇಲಿನ ಹಂತದ ಕೋರ್ಟ್ಗಳು ತೀರ್ಪನ್ನು ಕೊಡಬಹುದು. ಆದ್ರೆ ಈ ಕ್ಷಣಕ್ಕಂತೂ ಇಂಥದ್ದೊಂದು ತೀರ್ಪು ದೇಶಾದ್ಯಂತ ಸಂಚಲನ ಮೂಡಿಸಿದೆ. ಜೊತೆಗೆ ಒಂದಷ್ಟು ಜನರಿಗೆ ಪಾಠ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗೆ ಕೋರ್ಟ್ ಪೊಲೀಸರನ್ನು ಕೂಡ ಶ್ಲಾಘನೆ ವ್ಯಕ್ತಪಡಿಸಿದೆ. ಪೊಲೀಸರ ತನಿಖೆ ಅದ್ಭುತವಾಗಿದೆ, ಬಹಳ ಅಚ್ಚುಕಟ್ಟಾಗಿ ತನಿಖೆ ನಡೆಸಿದ್ದೀರಿ, ಪ್ರತಿ ಪ್ರಕರಣದಲ್ಲೂ ಕೂಡ ಹೀಗೆ ತನಿಖೆ ನಡೆದ್ರೆ ಪ್ರತಿಯೊಬ್ಬರಿಗೂ ಕೂಡ ನಾವು ಶಿಕ್ಷೆಯನ್ನ ನೀಡೋದಕ್ಕೆ ಸಾಧ್ಯ ಆಗತ್ತೆ, ಇಲ್ಲ ಅಂತ ಆದ್ರೆ ಅಪರಾಧಿಗಳು ತಪ್ಪಿಸ್ಕೊಂಡು ಬಿಡ್ತಾರೆ ಎನ್ನುವ ರೀತಿಯಲ್ಲೂ ಕೂಡ ಕೋರ್ಟ್ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಒಟ್ಟಾರೆಯಾಗಿ greeshma Sharon Raj ಪ್ರಕರಣ ಅಂತಲೇ ದೇಶಾದ್ಯಂತ ಸದ್ದು ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಪು ಪ್ರಕಟ ಆದಂತಾಗಿದೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.